ರಾಷ್ಟ್ರೀಯತೆ ಬಿತ್ತುತ್ತಿರುವ ಲವ್ ಇಂಡಿಯಾ. ಭಾರತದ ಧ್ವಜ, ಲಾಂಛನ, ಸಂವಿಧಾನ ಹೀಗೆ ರಾಷ್ಟ್ರೀಯತೆಯ ವಿಚಾರವನ್ನ ನಾಗರಿಕರ, ವಿಶೇಷವಾಗಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಬಿತ್ತುವ ಕಾಯಕದಲ್ಲಿ ತೊಡಗಿಸಿಕೊಂಡಿರುವ ಲವ್ ಇಂಡಿಯಾ ರೀಜನಲ್ ಇನ್ಸ್ಟಿಟ್ಯೂಟ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಂಸ್ಥಾಪಕ ಅಧ್ಯಕ್ಷ ಕೆಸಿ ಸಿಂಗ್ ನೇತೃತ್ವದಲ್ಲಿ ಎನ್ಪಿಸಿ ಪ್ರಾರಂಭಿಸಿ ರಾಷ್ಟ್ರೀಯತೆ ಮತ್ತು ಯುವಕರು ಶೀರ್ಷಿಕೆಯಡಿ ವಿಚಾರಗೋಷ್ಠಿಗಳು ಹಾಗೂ ಕಾರ್ಯಾಗಾರಗಳನ್ನು ಏರ್ಪಡಿಸುತ್ತಾ ಬರಲಾಗಿದೆ. ಲವ್ ಇಂಡಿಯಾ ಪ್ರಾದೇಶಿಕ ಸಂಸ್ಥೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳ್ಳಿ ಹಬ್ಬವನ್ನು ಪೂರೈಸಿದೆ. ಇನ್ನು ಕೆಸಿ ಸಿಂಗ್ ಅವರು ಮೂಲತಃ ಬೆಂಗಳೂರಿನವರಾಗಿದ್ದು ಇಲ್ಲಿಯೇ ಶಿಕ್ಷಣ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಪರ್ಯಾಯ ವೈದ್ಯಕೀಯ ವಿಜ್ಞಾನದಲ್ಲಿ ಡಾಕ್ಟರೇಟ್ ಪಡೆದರು. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಕೇಂದ್ರೀಯ ಕಾರ್ಮಿಕ ಆಯೋಗದಲ್ಲಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತರಾಗಿದ್ದಾರೆ. ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸುವ ಕುರಿತಂತೆ ಸ್ವತಃ ಕೆಸಿ ಸಿಂಗ್ ಅವರೇ ಮಾತನಾಡಿದ್ದಾರೆ.
Love India ರೀಜನಲ್ ಇನ್ಸ್ಟಿಟ್ಯೂಟ್ ಇದು ಸಾವಿರದ ಒಂಬೈನೂರ ತೊಂಬತ್ತ್ಮೂರಲ್ಲಿ ನಾವು ರಿಜಿಸ್ಟರ್ ಮಾಡಿದ್ದು, initially under the Karnataka Society Registration Act. ನಂತರ ಭಾಳ ವರ್ಷಗಳ ನಂತರ ನಾವು ನೈನ್ಟೀನ್ ನೈಂಟಿ ನೈನಲ್ಲಿ ಇದನ್ನು ಟ್ರಸ್ಟ್ ರೂಪದಲ್ಲಿ ತಂದ್ವಿ. Love India Regional Institute is a welfare organization, is a an educational institution sincerely committed to knowledge sharing and nation building activities. ಈ ಲವ್ ಇಂಡಿಯಾ ಸ್ಟಾರ್ಟ್ ಮಾಡೋಕ್ಕೆ ನಾನು ಕಾಲೇಜ್ ಡೇಸಲ್ಲಿ ನನಗೆ ಅನಿಸ್ತಾ ಇತ್ತು, ಯಾವುದೇ ಸ್ಕೂಲ್ ಬುಕ್ಸಲ್ಲಿ, ಕಾಲೇಜ್ ಬುಕ್ಸಲ್ಲಿ ಅಥವಾ ಸ್ನೇಹಿತರು ನಾವೆಲ್ಲ ಮಾತಾಡುವಾಗ ಯಾರಿಗೂ ಜಾಸ್ತಿ ಅರಿವು ಇರ್ತಾ ಇರಲಿಲ್ಲ. ಒಂದು ನಮ್ಮ ದೇಶದ ತಿರಂಗದ ವಿಷಯದಲ್ಲಾಗಿರ್ಬೋದು, ಇನ್ನೊಂದು ನ್ಯಾಷನಲ್ ಎಂಬ್ಲಮ್ ಲಾಂಛನ ಆ ವಿಷಯದಲ್ಲಾಗಿರ್ಬೋದು, ನ್ಯಾಷನಲ್ ಸಾಂಗ್ ಯಾವುದು, ನ್ಯಾಷನಲ್ ಆ್ಯಂಥಮ್ ಯಾವುದು ಅದು ಅರಿವಿರ್ತಾ ಇರಲಿಲ್ಲ. ನ್ಯಾಷನಲಿಸಮ್, ಪೇಟ್ರಿಯಾಟಿಸಮ್ ವ್ಯತ್ಯಾಸ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಅದೇ ಥರನೇ ಡೆಮಾಕ್ರಸಿ, ರಿಪಬ್ಲಿಕ್, ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯ ಈ ವಿಷಯದಲ್ಲೂ ಜಾಸ್ತಿ ಹೆಚ್ಚು ಮಾಹಿತಿ ಇರ್ತಾ ಇರಲಿಲ್ಲ. ಸೊ ಇದನ್ನೇ ಯಾಕೆ ನಾನು ಒಂದು ಸೆಮಿನಾರ್ಸ್ ಮಾಡಬಾರ್ದು ಸ್ಕೂಲ್ಸು ಕಾಲೇಜಸ್ಸಲ್ಲಿ ಹೋಗಿ ಅಂತ ಒಂದು ವಿಷಯದಲ್ಲಿ ನಾನು ಆ ಲೆಕ್ಕದಲ್ಲಿದ್ದೆ. My father was an army officer. ಅವರು ಕೂಡ ರಿಟೈರ್ ಆದರು ನೈನ್ಟೀನ್ ನೈಂಟಿ ತ್ರೀಯಲ್ಲಿ. ಸರಿ, ಅವ್ರು ಅವ್ರಿಗೆ ಕೇಳಿದೆ, ಅವ್ರು ಹೇಳಿದ್ರು, ಅದು ನನಗೂ ಭಾಳ ಇಷ್ಟ ಇದೆ, ಈ ಪುಸ್ತಕ ಒಂದು ಬರೀಬೇಕು, ಮಕ್ಕಳಿಗೆ ಭಾಳ ಸ್ಫೂರ್ತಿದಾಯಕ ಕಥೆಗಳನ್ನ ಬರೀಬೇಕು ಅನ್ನೋ ಒಂದು ಉದ್ದೇಶ ನನಗೂ ಇದೆ ಅಂತ ಹೇಳ್ತಿದ್ರು.
ಇನ್ನು ಸಂಸ್ಥೆಯ ವತಿಯಿಂದ ಅನೇಕ ಸಮಾಜಮುಖಿ ಕಾರ್ಯಗಳು ನಡೀತಾ ಇದ್ದು, ಪ್ರತಿ ವರ್ಷ ವ್ಯಕ್ತಿಗಳ ಸಾಧನೆ ಹಾಗೂ ನಾಯಕತ್ವದ ಆಧಾರದಲ್ಲಿ ಎಲ್ಲಾ ವರ್ಗದ ಜನರಿಗೆ, ಸಂಸ್ಥೆಗಳಿಗೆ ಸೇವಾರತ್ನ, ಶಿಕ್ಷಕ ರತ್ನ, ಕ್ರೀಡಾರತ್ನ, ಸ್ವರ್ಣಶ್ರೀ ಜೀವಮಾನದ ಸಾಧಕರು, ಯುವ ಸಬಲೀಕರಣ, ಮಹಿಳಾ ಸಬಲೀಕರಣ ಪ್ರಶಸ್ತಿ ಸೇರಿ ಹತ್ತು ಹಲವು ವಿಭಾಗಗಳಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ. ಇನ್ನು ಯುವ ಪೀಳಿಗೆಯ ಮನದಲ್ಲಿ ರಾಷ್ಟ್ರೀಯತೆ ಮತ್ತು ಏಕತೆಯನ್ನ ಬಿತ್ತುವ ಕಾರ್ಯವನ್ನ ಸಂಸ್ಥೆ ಪ್ರತಿನಿತ್ಯವೂ ಮಾಡುತ್ತಲೇ ಬಂದಿದೆ. ಈ ಸಂಸ್ಥೆಯ ಮತ್ತೊಂದು ಪ್ರಮುಖ ಕಾರ್ಯ ಏನಪ್ಪಾ ಅಂದ್ರೆ ಸಮಾಜ ಸೇವೆಯಲ್ಲಿ ತೊಡಗಿದವರನ್ನ ಗುರುತಿಸಿ ಪ್ರೋತ್ಸಾಹಿಸುವುದು ಇದರ ಮೂಲ ಉದ್ದೇಶ.
ಇಂಡಿಯನ್ ಯಾರು ಪ್ರೀತಿ ಮಾಡಲ್ಲ ಹೇಳಿ? ಭಾರತ ದೇಶ ಅನ್ನೋದೇ, ಅದರಲ್ಲೂ ನಮ್ಮ ಕೆ ಸಿ ಸಿಂಗ್ ಸರು ಈ ಲವ್ ಇಂಡಿಯಾ ಸಂಸ್ಥೆನ ಫೌಂಡರು, ಸ್ಥಾಪನೆ ಮಾಡಿರುವಂಥದ್ದು, ಅವರ ಪೂರ್ತಿ ಜೀವನನ ಮುಡುಪಾಗಿಟ್ಟಿರುವಂಥ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಪ್ರತಿಯೊಂದು ಕಡೆನೂ ಪೂರ್ತಿ ಇಂಡಿಯಾನಲ್ಲಿ ಸುಮಾರು ಕಡೆ ಎಲ್ಲ ಆಫೀಸ್ಗಳೆಲ್ಲ ಮಾಡಿದ್ದಾರೆ. ಸೊ ಇದೊಂದು ಸೋಷಿಯಲ್ ಸರ್ವಿಸ್ ಥರ ಪ್ರತಿಯೊಂದನ್ನು ಹುಡುಕಿ ಹುಡುಕಿ ಹುಡುಕಿನೂ ಎಲ್ಲಿ ಏನು ಕಡು ಕೊರತೆ ಇದೆ ನಮ್ಮ ದೇಶದಲ್ಲಿ ಅಂಥ ಕಡೆ ಎಲ್ಲನೂ ಸ್ಕೂಲುಗಳಲ್ಲಿ, ಕಾಲೇಜುಗಳಲ್ಲಿ, ಒಂದು ಸಮಾಜ ಸೇವೆ ಎಲ್ಲೆಲ್ಲಿ ಬೇಕಾಗಿರುತ್ತೆ ಅನ್ನೋದ್ರ ಕಡೆ ಹೋಗಿ ಎಲ್ಲನೂ ಸರ್ಚ್ ಮಾಡಿ ಪ್ರತಿಯೊಂದು ನಮ್ಮ ಟೀಮ್ ಕಡೆಯಿಂದನೂ ಎಲ್ಲ ಎಷ್ಟು ಜನ ಇದ್ದಾರೆ ನಮ್ಮ ಇದರಲ್ಲಿ ಲವ್ ಇಂಡಿಯಾ ಸಂಸ್ಥೆಯಲ್ಲಿ ಒಂದೊಂದು ಕಡೆನೂ ಹೋಗಿ ರಾಜ್ಯದಲ್ಲಿ ಅವರವ್ರ ಮೆಂಬರ್ಸ್ನೆಲ್ಲ ಒಟ್ಟಿಗೆ ಮಾಡಿಕೊಂಡು ತುಂಬ ಅಂದರೆ ತುಂಬ ಎಕ್ಸ್ಟ್ರಾಡಿನರಿ ನಡೀತಾ ಇದೆ.
ಈ ಬಾರಿ ಹೊಸದಾಗಿ Best Mother Ever Award, Legal Excellence ಹಾಗೂ ಹೆಲ್ತ್ ಎಕ್ಸಲೆನ್ಸ್ ಅವಾರ್ಡ್ಗಳನ್ನು ನೀಡಲಾಗುತ್ತಿದೆ. ಸಂಸ್ಥೆಯ ಮೂಲಕ ರಾಷ್ಟ್ರ ಕಟ್ಟುವ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡವರು ಕೆಸಿ ಸಿಂಗ್. ದಕ್ಷಿಣ ಆಫ್ರಿಕಾದಲ್ಲೂ ಲವ್ ಇಂಡಿಯಾ ಗ್ರೂಪ್ ಇದ್ದು ದೇಶದ ಹತ್ತು ರಾಜ್ಯಗಳಲ್ಲಿ ಇದೆ. ಹದಿನೈದು ಸಾವಿರಕ್ಕೂ ಅಧಿಕ ಮಂದಿ ಜಾಲತಾಣಗಳ ಮೂಲಕ ಬೆಂಬಲಿಸ್ತಾ ಇದ್ದು ಸುಮಾರು ಮುನ್ನೂರು ಸದಸ್ಯರನ್ನ ಈ ಸಂಸ್ಥೆ ಹೊಂದಿದೆ. ಅವರೆಲ್ಲರಿಗೂ T shirt, badge, cap, I D ಕಾರ್ಡ್ಗಳನ್ನ ವಿತರಿಸಲಾಗಿದೆ. ಇನ್ನು ಲವ್ ಇಂಡಿಯಾ ಸಂಸ್ಥೆಯಲ್ಲಿ ಅನೇಕ ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವವರು ಹೇಳಿದ್ದು ಹೀಗೆ.
ನಾನು ಲವ್ ಇಂಡಿಯಾ ಜಾಯ್ನ್ ಆಗಿ ನಾಲ್ಕು ವರ್ಷ ಆಗಿದೆ. ಆ್ಯಂಡ್ ಲವ್ ಇಂಡಿಯಾ ಎಲ್ಲ ಪ್ರೋಗ್ರಾಮ್ಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಮಿಸ್ಟರ್ ಕೆ ಸಿ ಸಿಂಗ್ ಅವ್ರು ಹೇಗಿದ್ದಾರೆ ಅಂದರೆ, ತನ್ನ ಪೆನ್ಷನ್ ದುಡ್ಡಲ್ಲೇ ತನ್ನ ಲವ್ ಇಂಡಿಯಾನ ಮೇಂಟೈನ್ ಮಾಡಿಕೊಂಡು ನಡೆಸ್ಕೊಂಡು ಎಷ್ಟೇ ಪ್ರೋಗ್ರಾಮ್ಗಳಾಗಲಿ ಅಥವಾ ಯಾವುದೇ ಆಗಲಿ ತಾವೇ ನಡೆಸ್ಕೊಂಡು ಹೋಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಬರ್ತದೆ ಪ್ರೋಗ್ರಾಮ್ಗಳು. ಲವ್ ಇಂಡಿಯಾ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿರುವಂಥ ಸಂಸ್ಥೆ ಇದು. And we are grateful that Ki we have been joint Love India.
ಸಂಸ್ಥೆಯನ್ನ ಕಟ್ಟಿ ಬೆಳೆಸಿರುವ ಕೆಸಿ ಸಿಂಗ್ ಅವರು ನಿಸ್ವಾರ್ಥ ಸೇವೆ, ಸಾಮಾಜಿಕ ಕಳಕಳಿ ಮತ್ತು ರಾಷ್ಟ್ರಧರ್ಮ ವಿಷಯಾಧಾರಿತ ಭಾರತ ರತ್ನ ಸ್ಫೂರ್ತಿದಾಯಕ ಕಥೆ ಕೃತಿಯನ್ನ ಬಿಡುಗಡೆಗೊಳಿಸಿದ್ದಾರೆ. ಈ ಪುಸ್ತಕದ ಕುರಿತಾಗಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸೇರಿ ಹಲವು ಗಣ್ಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಸೊ ಹೈಯರ್ ಎಜುಕೇಷನ್ನು ಡಿಗ್ರಿ ಯೂನಿವರ್ಸಿಟೀಸ್ಗೆಲ್ಲ ಹೋಗ್ತೀನಿ ನಾನು. ಅಲ್ಲೂ ನನಗೆ ಪರ್ಮಿಷನ್ ಸಿಕ್ಕಿದ್ರೆ ನಾನು ಕ್ಲಾಸ್ ಮಾಡಿ ಅಲ್ಲೂ ಕೂಡ ಮಾಡ್ಬೋದು, ಭಾಳ ಅಗತ್ಯ ಇದೆ ಈ ಥರದ್ದು ಒಂದು ನಾಲೆಜ್ ಕೊಡೋಂಥದ್ದು ಮಕ್ಕಳಿಗೆ ಅಂತ ಹೇಳಿದ ನಂತರ ಅವ್ರೇನು ಮಾಡಿದ್ರು, ನಾವು ರೆಕಗ್ನಿಷನ್ನು ಈಗ ಕೊಟ್ಟಿದ್ದಾರಲ್ವ ಗೌರ್ಮೆಂಟಿಂದ, ಒಂದು ಎರಡು ಡಿಪಾರ್ಟ್ಮೆಂಟ್ಸ್ ಕೊಟ್ಟಿದ್ದಾರೆ, ನಾವೇನು ಮಾಡ್ತೀವಿ ರೆಕಮೆಂಡ್ ಮಾಡ್ತೀವಿ ಅಂತ ಹೇಳಿ ಒಂದು ರೆಕಮೆಂಡೇಷನ್ ಸರ್ಟಿಫಿಕೇಟ್ ಕೊಟ್ಟರು. ಅದನ್ನು ಎತ್ಕೊಂಡು ನಾನು ಬೇರೆ ಬೇರೆ ಹಳ್ಳಿ ಟೌನ್ಸಲ್ಲೆಲ್ಲ ಹೋಗಿ ಕೆಲವು ಯೂನಿವರ್ಸಿಟೀಸು, ಕೆಲವು ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆಲ್ಲ ಹೋಗಿ ಅಲ್ಲೂ ಕೂಡ ಕ್ಲಾಸಸ್ ಮಾಡಿದ್ವಿ. ಒಟ್ಟಾರೆ ಒಂದು ಐನೂರು ಸೆಮಿನಾರ್ಸ್ ಮಾಡಿದ್ದೀವಿ. ಐನೂರು ಸೆಮಿನಾರ್ಸ್ ಅಂದರೆ ಒಂದು ಮುನ್ನೂರು ಇನ್ಸ್ಟಿಟ್ಯೂಷನ್ ಹತ್ರ ಹತ್ರ ಟಚ್ ಮಾಡಿದ್ದೀವಿ. ಸೊ ಹಾಗಾಗಿ ನಮಗೆ ಅವರು ಒಂದು ಅಪ್ರಿಸಿಯೇಷನ್ ಲೆಟರು ಇದೆಲ್ಲ ಇಶ್ಯೂ ಮಾಡಿದ್ದಾರೆ. ಎಲ್ಲ ಕಡೆ ಹೋಗಿದ್ದೆಲ್ಲ ಅವರೆಲ್ಲ ನಮಗೆ ಇಶ್ಯೂ ಮಾಡಿದ್ದಾರೆ. ಸೊ ಇದು ಈ ಥರ ನಡೀತಾ ಇದೆ.
ಇನ್ನು ಬಸವೇಶ್ವರ ನಗರದಲ್ಲಿ Love India Study Center ಪ್ರಾರಂಭಿಸಿ ಉಚಿತ ಶಿಕ್ಷಣ ನೀಡ್ತಾ ಇದ್ದಾರೆ. ಸಂಸ್ಥೆಯ ವತಿಯಿಂದ ಮತದಾರರ ಜಾಗೃತಿ ವಾರ ಆಚರಣೆಯೂ ನಡೆಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಯುವ ಪೀಳಿಗೆಯಲ್ಲಿ ರಾಷ್ಟ್ರೀಯತೆ ಮತ್ತು ಏಕತೆಯನ್ನ ಮೂಡಿಸುವ ನಿಟ್ಟಿನಲ್ಲಿ ಲವ್ ಇಂಡಿಯಾ ಸಾಕಷ್ಟು ವರ್ಷಗಳಿಂದ ಶ್ರಮಿಸ್ತಾ ಇದ್ದು, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರುತ್ತಲೇ ಇದೆ.